ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಎಂಟುನೂರ ಎಂಬತ್ಮೂರನೆಯ ಶ್ರೀನಾಮ ಯಜಮಾನ ಸ್ವರೂಪಿಣಿ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಎಂಟುನೂರ ಎಂಬತ್ನಾಲ್ಕನೆಯ ಶ್ರೀನಾಮ ಧರ್ಮಾಧಾರ. ಶ್ರೀಮಾತೆಯು ಧರ್ಮಕ್ಕೆ ಆಧಾರವಾಗಿರುವವಳು ಮತ್ತು ಧರ್ಮವೇ ಆಧಾರವಾಗಿರುವಂತೆ ಮಾಡಿದವಳು ಅಂತ. ನಮ್ಮನ್ನ ಧರ್ಮ ಅನ್ನುವಂಥದ್ದು ಧಾರಣೆ ಮಾಡುತ್ತೆ, ಧರ್ಮವನ್ನ ಜಗನ್ಮಾತೆ ಧಾರಣೆ ಮಾಡ್ತಾಳೆ ಅಂತ. ಧಾರಣಾ ಧರ್ಮವಿತ್ಯಾಹುಹು ಅಂತ. ಹೇಗೆ ಒಂದು ಉಗಿಬಂಡಿಗೆ ಅದರ ಕೆಳಗಿರುವಂತಹ ಕಬ್ಬಿಣದ ಹಳಿಗಳು ಆಧಾರವೋ, ಅದಿಲ್ಲದಿದ್ದರೆ ಆ ಉಗಿಬಂಡಿ ಹೇಗೆ ಚಲಿಸುವುದಿಲ್ಲವೋ ಅಥವಾ ಅಪಘಾತವಾಗುತ್ತೋ, ಹಾಗೆ ಧರ್ಮ ಅನ್ನುವಂಥದ್ದು ಮಾನವನ ಜೀವನದಲ್ಲಿ ಹಳಿಯಿದ್ದ ಹಾಗೆ, ಅದನ್ನು ತಪ್ಪಿದರೆ ನಮ್ಮ ಬದುಕು ಅನ್ನುವಂಥದ್ದು ಅಪಘಾತವಾಗತ್ತೆ ಅಂತ. ನಾವು ಧರ್ಮ ಪ್ರಕಾರ ಜೀವಿಸಬೇಕು ಅಂತಂದರೆ ವೇದಶಾಸ್ತ್ರಗಳ ಆಧಾರದಲ್ಲಿ ನಮ್ಮ ನಮ್ಮ ಬದುಕನ್ನು ನಡೆಸಬೇಕು ಅಂತ. ಮತ್ತೆ ಆ ವೇದಗಳು ಅಮ್ಮನ ಸ್ವರೂಪವೇ, ಅಮ್ಮನ ಉಸಿರೇ ಆಗಿದೆ ಅಂತ. ಈ ವೇದಗಳಲ್ಲಿ ಹೇಳಿರುವುದು ಯಾಗ ಯಜ್ಞಾದಿ ಸತ್ಕರ್ಮಗಳು ಅಂತ. ಹೇಗೆ ಇರಬೇಕು, ಹೇಗೆ ಇರಬಾರದು, ಏನನ್ನ ಮಾಡಬೇಕು, ಏನನ್ನ ಮಾಡಬಾರದು ಅಂತ. ಹಾಗೆ ನಾವು ಮಾಡುವ ವೇದ ವಿಹಿತ ಕರ್ಮಗಳೆಲ್ಲ, ಭಗವತ್ ಕರ್ಮವೆಲ್ಲ ಯಜ್ಞ ಅಂತ ತಿಳಿದು ಮಾಡಬೇಕು. ಹಾಗೆ ವೇದಶಾಸ್ತ್ರಗಳು ಹೇಳಿದ ಧರ್ಮ ಮಾರ್ಗದಲ್ಲಿ ನಾವು ನಡೆದರೆ ಆ ಕರ್ಮಗಳು ನಮ್ಮನ್ನ ಕರ್ಮ ಬಂಧನದಿಂದ ಮುಕ್ತನನ್ನಾಗಿ ಮಾಡುತ್ತೆ ಅಂತ. ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಲೋಕೋಯಂ ಕರ್ಮಬಂಧನಃ ಅಂತ ಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಮತ್ತು ಧರ್ಮದ ಆಧಾರದಲ್ಲೇ ಜಗತ್ತನ್ನ ತಾನು ನಿರ್ವಹಿಸುತ್ತಿದ್ದಾಳೆ ಜಗನ್ಮಾತೆ. ಯತೋ ಧರ್ಮಾನಿ ಧಾರಯನ್ ಅಂತ ಹೇಳ್ತಾರೆ. ಹೀಗೆ ಜಗತ್ತಿಗೆ ಆಧಾರವಾದ ಧರ್ಮವೂ ಸಹ ಅಮ್ಮನ ರೂಪವೇ ಆಗಿದೆ. ಅಮ್ಮ ಧರ್ಮದ ಸಾಕಾರ ಮೂರ್ತಿ ಅಂತ ಅನಿಸಿಕೊಂಡಿದ್ದಾಳೆ ಅಂತ. ಶ್ರೀಮದ್ ರಾಮಾಯಣದಲ್ಲಿ ರಾಮ ಸುಂದರವಾಗಿ ಧರ್ಮದ ವ್ಯಾಖ್ಯಾನವನ್ನು ಮಾಡುತ್ತಾನೆ ಅಯೋಧ್ಯಾಕಾಂಡದಲ್ಲಿ.
ಧರ್ಮೋ ಹಿ ಪರಮೋ ಲೋಕೆ ಧರ್ಮೇ ಸತ್ಯಂ ಪ್ರತಿಷ್ಠಿತಂ ಧರ್ಮಂ ಸಂಶ್ರಿತಮೇತಚ್ಚ ಪಿತುರ್ವಚನಮುತ್ತಮಂ ತದೇನ ವಿಸೃಜ ಅನಾರ್ಯ ಕ್ಷತ್ರಧರ್ಮ ಆಶ್ರಿತಾಂ ಮತಿಂ ಧರ್ಮಮಾಶ್ರಯ ಮಾತ್ಯೈಕ್ಷ್ಣ್ಯಂ ಮದ್ಬುದ್ಧಿರನುಗಮ್ಯತಾಂ. ರಾಮ ಕಾಡಿಗೆ ಹೋಗಲು ಸಿದ್ಧವಾದಾಗ ಲಕ್ಷ್ಮಣ ಹಾಗೂ ಕೌಸಲ್ಯರು ಬಹಳವಾಗಿ ವಿರೋಧ ಮಾಡ್ತಾರೆ. ಅದರಲ್ಲೂ ಪ್ರಧಾನವಾಗಿ ಲಕ್ಷ್ಮಣನಿಗೆ ಈ ಮಾತನ್ನ ರಾಮದೇವರು ಹೇಳುತ್ತಾರೆ. ಲಕ್ಷ್ಮಣ, ಲೋಕದಲ್ಲಿ ಧರ್ಮವೇ ಶ್ರೇಷ್ಠವಾಗಿರುವಂಥದ್ದು, ಧರ್ಮದಲ್ಲೇ ಸತ್ಯ ಅನ್ನುವಂಥದ್ದು ನೆಲೆಸಿರುವಂಥದ್ದು, ಪಿತೃವಾಕ್ಯ ಪರಿಪಾಲನೆಯು ಧರ್ಮದ ಲಕ್ಷಣವೇ ಆಗಿದೆ. ಹಾಗೆ ಧರ್ಮಶೀಲನಾದಂತಹ ತಂದೆಗೋ ತಾಯಿಗೋ ಬ್ರಾಹ್ಮಣನಿಗೋ ಕೊಟ್ಟಿರುವಂಥ ಮಾತನ್ನ ನಾವು ತಪ್ಪಬಾರದು. ಧರ್ಮದ ಕಡೆಗೆ ಗಮನವಿಡಬೇಕು. ಕ್ರೌರ್ಯವನ್ನು ತ್ಯಜಿಸು, ಕ್ಷಾತ್ರ ಧರ್ಮವನ್ನು ತ್ಯಜಿಸು, ತಂದೆಯ ಮಾತಿನಂತೆ ನಡೆಯಬೇಕು, ಇದು ನಿಶ್ಚಿತ ಅಂತ ಹೇಳಿ ಧರ್ಮದ ಚಿಂತನೆಯನ್ನ ರಾಮದೇವರು ಬಹಳ ಅದ್ಭುತವಾಗಿ ವ್ಯಾಖ್ಯಾನ ಮಾಡಿದ್ದಾರೆ. ಇನ್ನು ಧರ್ಮ ಅನ್ನುವುದಕ್ಕೆ ಮತ್ತೊಂದು ಸುಂದರವಾದಂಥ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ದೇಶೇಯ ಆಚಾರ ಪಾರಂಪರ್ಯ ಕ್ರಮಾಗತಃ ಆಮ್ನಾಯ ಅವಿರೋಧಶ್ಚ ಸ್ವಧರ್ಮ ಪರಿಕೀರ್ತಿತಃ ಅಂತ. ನಾವಿರುವ ದೇಶದಲ್ಲಿ ನಮ್ಮ ಪೂರ್ವೀಕರು ಧರ್ಮಯುಕ್ತವಾದ ವೇದ ವಿಹಿತವಾದ ಯಾವ ಸದಾಚಾರ ಮಾರ್ಗವನ್ನು ನಮಗೆ ನೇರ್ಪಡಿಸಿದ್ದರೋ ಆ ಆಚರಣೆಯನ್ನೇ ಸ್ವಧರ್ಮ ಅಂತ ಹೇಳಿ ಕರೆದರು. ಆ ಸ್ವಧರ್ಮ ಆಚರಣೆಯನ್ನು ನಾವು ಅನುಗಾಲವೂ ಪಾಲಿಸಬೇಕು ಅಂತ. ಅದಕ್ಕೆ ಕೃಷ್ಣನು ಹೇಳ್ತಾನೆ, ಸ್ವಧರ್ಮೇ ನಿಧನಂ ಶ್ರೇಯಃ ಅಂತ. ಎಂಟುನೂರ ಐವತ್ತೈದನೆಯ ಲಲಿತೆಯ ಶ್ರೀನಾಮ ಧನಾಧ್ಯಕ್ಷ. ಶ್ರೀಮಾತೆಯು ಧನದ ಸ್ವಾಮಿನಿಯಾಗಿದ್ದಾಳೆ ಅಂತ. ಹಿಂದಿನ ನಾಮ ಧರ್ಮಾಧಾರ ಅಂತ. ಯಾರು ಧರ್ಮವನ್ನೇ ಆಧಾರವಾಗಿಸಿಕೊಂಡು ತಮ್ಮ ಜೀವನವನ್ನು ನಡೆಸ್ತಾರೋ ಅಂತಹ ಧರ್ಮಿಷ್ಠರಿಗೆ ಅಮ್ಮ ಯಜ್ಞಾಚರಣೆಗೆ ಬೇಕಾಗಿರಬಹುದಾದಂಥ ಧನವನ್ನು, ಅಂದರೆ ದಕ್ಷಿಣಾದಿಗಳ ರೂಪದಲ್ಲಿ ಏನನ್ನು ಕೊಡಬೇಕೋ ಆ ಎಲ್ಲ ವಿಧವಾದ ಸಂಪತ್ತನ್ನು ಅಮ್ಮ ಕೊಡ್ತಾಳೆ ಅಂತ. ಒಂದು ವೇಳೆ ನಮ್ಮಲ್ಲಿ ಧನವಿಲ್ಲದ ಪಕ್ಷದಲ್ಲಿ ಯಜ್ಞ ಮಾಡಬೇಕೋ, ಪೂಜೆ ಮಾಡಬೇಕೋ, ವ್ರತಾಚರಣೆಯನ್ನು ಮಾಡಬೇಕೋ, ಯಾರಿಗಾದರೂ ದಾನ ಧರ್ಮವನ್ನು ಮಾಡಬೇಕು ಅಂತಿದ್ದರೆ ಅಮ್ಮನನ್ನು ನಾವು ಪ್ರಾರ್ಥನೆ ಮಾಡಬೇಕು. ಅಮ್ಮ, ದಯಮಾಡಿ ನನಗೆ ಈ ಧರ್ಮ ಕಾರ್ಯಕ್ಕಾಗಿ, ವೇದ ವಿಹಿತ ಕಾರ್ಯಕ್ಕಾಗಿ ನಿನ್ನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನನಗೆ ದಯಮಾಡಿ ಧನವನ್ನು ಕೊಡಮ್ಮ, ಸಂಪತ್ತನ್ನು ಕೊಡು ತಾಯಿ ಧರ್ಮಾಚರಣೆಗೆ ಅಂತ ಕೇಳಿಕೊಳ್ಳಬೇಕು.
ಅವರಲ್ಲಿ ನಿಜವಾದ ಭಕ್ತಿ ಇದ್ದರೆ, ನಿಜವಾದ ಧರ್ಮಾಚರಣೆ ಇದ್ದರೆ, ಅಮ್ಮನ ಅನುಗ್ರಹವಾಯಿತು ಅಂದರೆ ಯಾವ ಮೂಲದಿಂದ ನಮಗೆ ಧನದ ಲಾಭವಾಗುತ್ತೋ ಸಹಾಯವಾಗುತ್ತೋ ಗೊತ್ತಿಲ್ಲ, ಯಾವುದಾದರೂ ಒಂದು ಮೂಲದಿಂದ ನಮಗೆ ಅನುಕೂಲವಾಗುತ್ತೆ ಅಂತ. ಅಂತೂ ಶುದ್ಧವಾದ ಭಕ್ತಿಗೆ, ಧರ್ಮಕ್ಕೆ ಅಮ್ಮ ನಮಗೆ ಆಯಾ ಕಾಲಕ್ಕೆ ಏನನ್ನು ಕೊಡಬೇಕೋ ಅದನ್ನು ಅನುಗ್ರಹ ಮಾಡ್ತಾಳೆ. ಆದ್ದರಿಂದ ಅವಳು ಧನಾಧ್ಯಕ್ಷ ಅಂತ ಕರೆದರು. ಆದರೆ ಈ ಧನವನ್ನು ಶ್ರೀಮಾತೆಯು ಯಥೇಚ್ಛವಾಗಿ ಕೊಟ್ಟ ಕಾಲದಲ್ಲಿ ದಾನ ಮಾಡದೆ, ಪೂಜೆ ಮಾಡದೆ, ಯಾಗ ಯಜ್ಞಾದಿ ಸತ್ಕರ್ಮಗಳಿಗೆ ವಿನಿಯೋಗ ಮಾಡದೆ ಸತ್ತರೆ, ಲೋಭಿಯಾಗಿ ಸತ್ತರೆ ಅನೇಕ ನರಕವಾಸಾದಿಗಳನ್ನು ಮಾಡಿ ಮುಂದಿನ ಜನ್ಮಗಳಲ್ಲಿ ದಟ್ಟ ದರಿದ್ರನಾಗಿ ಹುಟ್ಟುತ್ತಾನೆ. ಪ್ರಾಣಿಯಾಗ್ತಾನೋ ಮನುಷ್ಯನಾಗ್ತಾನೋ, ಮನುಷ್ಯನಾದ ಮೇಲೆ ಯಾವ ರೀತಿ ದಾರಿದ್ರ್ಯ ಬರುತ್ತೋ ಅದು ಗೊತ್ತಿಲ್ಲ. ಇದು ಕಾಲಚಕ್ರದ ನಿಯಮ ಅಂತ. ಇನ್ನು ಧನ ಅಂತಂದರೆ ಎರಡು ಅರ್ಥಗಳನ್ನು ಪ್ರಧಾನವಾಗಿ ಹೇಳಿದ್ದಾರೆ. ಮೊದಲನೆಯ ಅರ್ಥ ಪೋಷಣೆ ಅಂತ. ಧನಮಗ್ನಿರ್ಧನಂ ವಾಯುರ್ಧನಂ ಸೂರ್ಯೋ ಧನಂ ವಸುಹು ಧನಮಿಂದ್ರೋ ಬೃಹಸ್ಪತಿರ್ವರುಣಂ ಧನಮಶ್ನುತೇ ಅಂತ ಶ್ರೀಸೂಕ್ತದಲ್ಲಿ ಹೇಳಿದ್ದಾರೆ. ಅಮ್ಮನೇ ಸೃಷ್ಟಿಯಲ್ಲಿ ಎಲ್ಲ ಧನ ಸ್ವರೂಪವಾಗಿದ್ದಾಳೆ, ಎಲ್ಲ ಧನಗಳಿಗೂ ತಾನು ಅಧ್ಯಕ್ಷಳಾಗಿದ್ದಾಳೆ ಅಂತ. ಇನ್ನು ಧನ ಅನ್ನುವಂಥದ್ದು ಎರಡನೇ ಅರ್ಥದಲ್ಲಿ ಧನ್ಯತಾ ಭಾವವನ್ನು ಪಡೆಯುವುದೇ ಧನ, ಅದರ ಗುರಿಯಾಗಿರುವಂಥದ್ದು ಅಂತ. ಯಾರಿಗೆ ಯಾವಾಗ ಯಾವುದರಿಂದ ಸಂತೋಷ ಸಿಗುತ್ತೋ, ಧನ್ಯತಾ ಭಾವ ಲಭ್ಯವಾಗುತ್ತೋ ಅದು ಧನ ಅಂತ ಭಾವಿಸಬೇಕು. ಅಂತಹ ಎಲ್ಲ ಧನದ ಸ್ವಾಮಿನಿಯಾಗಿದ್ದಾಳೆ, ಅಧ್ಯಕ್ಷಳಾಗಿದ್ದಾಳೆ ಶ್ರೀಲಲಿತೆ ಅಂತ. ನೋಡಿ, ಹಸಿದಾಗ ಅನ್ನವೇ ನಮಗೆ ಧನ, ಬಟ್ಟೆ ಇಲ್ಲದ್ದಾಗ ಬಟ್ಟೆ ಸಿಕ್ಕಿದರೆ ಅದೇ ಧನ, ಮನೆ ಇಲ್ಲದಾಗ ಮನೆ ಸಿಕ್ಕಿದರೆ ಅದೇ ಧನ, ಮನಸ್ಸಿಗೆ ಶಾಂತಿ ಇಲ್ಲದೇ ಇದ್ದಾಗ ಶಾಂತಿ ಲಭ್ಯವಾದರೆ, ನೆಮ್ಮದಿ ಸಿಕ್ಕಿದರೆ ಅದೇ ನಮಗೆ ಧನ. ಆರೋಗ್ಯ ಇಲ್ಲದ ಪಕ್ಷದಲ್ಲಿ ಆರೋಗ್ಯ ನಮಗೆ ಮತ್ತೆ ಪುನಃಪ್ರಾಪ್ತಿಯಾಯಿತು ಅಂದರೆ ಆ ಆರೋಗ್ಯವೇ ನಮಗೆ ಧನ. ಹಣವಿಲ್ಲದ ಕಾಲದಲ್ಲಿ ಹಣ ಸಿಕ್ಕಿದರೆ ಹಣವೇ ಧನ ಅಂತ. ಹಾಗೆಯೇ ಜೀವಿಯು ಯಾವುದನ್ನು ಸಾಧಿಸಲು ಹುಟ್ಟಿದ್ದಾನೋ ಆ ಧರ್ಮದಿಂದ ಮೋಕ್ಷವನ್ನು ಪಡೆಯುವುದೇ ಜೀವಿಗೆ ಧನ್ಯತಾಭಾವ ಅಂತ ಆಗತ್ತೆ. ಅಂದರೆ ಮೋಕ್ಷಾಕಾಂಕ್ಷಿಯಾದ ಮುಮುಕ್ಷುಗಳಿಗೆ, ಸಾಧಕರಿಗೆ, ಸಿದ್ಧಪುರುಷರಿಗೆ ಮೋಕ್ಷವನ್ನು ನೀಡುವವಳು ಧನಾಧ್ಯಕ್ಷಳಾದ ಜಗನ್ಮಾತೆ ಅಂತ. ಅಂದರೆ ಇಲ್ಲಿ ಮುಮುಕ್ಷುಗಳಿಗೆ ಧನ ಯಾವುದಪ್ಪ ಅಂದರೆ ಆ ಮೋಕ್ಷವೇ ಅವರಿಗೆ ಧನವಾಗಿರುತ್ತೆ. ಹಾಗಾಗಿ ಇಂತಹ ಧನವನ್ನ ಕೊಡುವಂಥ ಸ್ವಾಮಿನಿಯಾಗಿದ್ದಾಳೆ, ಯಜಮಾನಿಯಾಗಿದ್ದಾಳೆ ಜಗನ್ಮಾತೆ ಅಂತ. ಇನ್ನು ಕುಬೇರ ಧನದ ಅಧಿದೇವತೆ, ಕೋಶಾಧ್ಯಕ್ಷ. ಅಮ್ಮನ ಆರಾಧಕರಲ್ಲಿ ಈತನೂ ಒಬ್ಬ ಪ್ರಧಾನವಾದ ದೇವತೆ. ಹೀಗಾಗಿ ಇಂತಹ ಧನದ ಅಧಿಪತಿಯಾದಂತಹ ಕುಬೇರನ ರೂಪದಲ್ಲಿ ಇರುವವಳು ಜಗನ್ಮಾತೆಯೇ. ಆದ್ದರಿಂದ ಅಮ್ಮನನ್ನ ಧನಾಧ್ಯಕ್ಷ ಅಂತ ಹೇಳಿ ಕರೆದರು. ಎಂಟುನೂರ ಎಂಬತ್ತಾರನೆಯ ಲಲಿತೆಯ ಶ್ರೀನಾಮ ಧನಧಾನ್ಯ ವಿವರ್ಧಿನಿ. ಶ್ರೀಮಾತೆಯ ಅನುಗ್ರಹದಿಂದ ಧನಧಾನ್ಯಗಳು ವರ್ಧಿಸುತ್ತದೆ, ವೃದ್ಧಿಯಾಗುತ್ತದೆ, ಹೆಚ್ಚಾಗುತ್ತದೆ ಅಂತ. ಧನಾನಿ ಧಾನ್ಯಾನಿ ಚ ವಿಶೇಷೇಣ ವರ್ಧಯತೀತಿ. ಧರ್ಮಾಚರಣೆಯಲ್ಲಿದ್ದು ಯಜ್ಞ ಕಾರ್ಯಕ್ಕಾಗಿ ಪ್ರಾರ್ಥಿಸಿದ ಭಕ್ತರಿಗೆ ಧನವನ್ನು ಕೊಡುವುದು ಮಾತ್ರವಲ್ಲದೆ ಧಾನ್ಯವನ್ನು ಅಮ್ಮ ಕೊಡ್ತಾಳೆ. ಏಕೆಂದರೆ ಯಜ್ಞಾನಂತರ ಸಮಾರಾಧನೆ ಮಾಡ್ತೇವೆ, ಆಗ ಅನ್ನವೇ ಪ್ರಧಾನವಾದದ್ದು. ಇಂತಹ ಅನ್ನರೂಪದಲ್ಲಿರುವ ಅನ್ನಪೂರ್ಣೇಶ್ವರಿಯೇ ಜಗನ್ಮಾತೆಯಾಗಿದ್ದಾಳಾದ್ದರಿಂದ ಧನಧಾನ್ಯ ವಿವರ್ಧಿನಿ ಅಂತ. ಮತ್ತು ಯಾರು ಯಜ್ಞ ಕರ್ಮವನ್ನು ಶಾಸ್ತ್ರಬದ್ಧವಾಗಿ ಮಾಡ್ತಾರೋ, ದಾನ ಧರ್ಮಾದಿಗಳನ್ನು ಮಾಡ್ತಾರೋ ಅವರಿಗೆ ಅಮ್ಮ ಧನಧಾನ್ಯವನ್ನು ಯಾವಾಗಲೂ ವೃದ್ಧಿಯಾಗುವಂತೆ, ಹೆಚ್ಚಾಗುವಂತೆ ಅನುಗ್ರಹ ಮಾಡ್ತಾಳೆ ಅಂತ. ಎಂಟುನೂರ ಎಂಬತ್ತೇಳನೆಯ ಲಲಿತೆಯ ಶ್ರೀನಾಮ VipraPriya. ಶ್ರೀಮಾತೆಯು ವಿಪ್ರಪ್ರಿಯಳಾಗಿದ್ದಾಳೆ ಅಂತ. ವಿಪ್ರಾಹ ಪ್ರಿಯಾಹ ಪ್ರೀತಿ ವಿಷಯಾಹ ಯಸ್ಯಾಹ ಸ. ಬ್ರಹ್ಮವೈವರ್ತ ಪುರಾಣದಲ್ಲಿ ಒಂದು ಮಾತಿದೆ, ಜನ್ಮನ ಬ್ರಹ್ಮಣೋ ಜ್ಞೇಯ ಸಂಸ್ಕಾರೈರ್ದ್ವಿಜ ಉಚ್ಯತೆ ವಿದ್ಯಾಯ ಯಾತಿ ವಿಪ್ರತ್ವಂ ತ್ರಿಭಿಶ್ರೋತ್ರಿಯ ಉಚ್ಯತೆ ಅಂತ. ಬ್ರಾಹ್ಮಣ ಜನ್ಮದಿಂದ ಸ್ವಲ್ಪ ಸಿದ್ಧಿ ಸಿಗುತ್ತೆ, ಸಂಸ್ಕಾರದ ಬಲದಿಂದ ಅವನು ದ್ವಿಜನಾಗುತ್ತಾನೆ. ಮುಖ್ಯವಾಗಿ ವೇದ ವಿದ್ಯೆಯಿಂದ ಅದನ್ನು ಅನುಷ್ಠಾನ ಮಾಡುವುದರಿಂದ ಅವನು ವಿಪ್ರನಾಗುತ್ತಾನೆ ಅಂತ. ಅಂದರೆ ವಿಶೇಷ ಪ್ರಜ್ಞೆಯನ್ನು ಅವನು ಹೊಂದುತ್ತಾನೆ. ಸಾಮಾನ್ಯ ಪ್ರಜ್ಞೆ, ಲೌಕಿಕ ಪ್ರಜ್ಞೆ ಇದು ಸಂಸಾರಕ್ಕೆ, ಆದರೆ ವಿಶೇಷ ಪ್ರಜ್ಞೆ ಭಗವತ್ ತತ್ವವನ್ನು ತಿಳಿಯುವಂಥದ್ದು ಅಂತ. ಹೀಗಾಗಿ ಯಾರು ಈ ಮೂರನ್ನೂ ಅನುಷ್ಠಾನದಲ್ಲಿ ಇಟ್ಟುಕೊಂಡಿರ್ತಾರೋ ಅವರನ್ನು ಶ್ರೋತ್ರಿಯ ಅಂತ ಹೇಳಿ ಕರೀತಾರೆ. ನೋಡಿ, ಇಲ್ಲಿವರೆಗೆ ನಮಗೆ ಯಜ್ಞವನ್ನು ಹೇಳಿದರು, ಅದಕ್ಕೆ ಬೇಕಾದಂತಹ ಧನ ಧಾನ್ಯವನ್ನು ಅಮ್ಮನೇ ಕೊಡ್ತಾಳೆ ಅಂತ ತಿಳಿಸಿದರು. ಈಗ VipraPriya ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದರೆ ಯಜ್ಞಯಾಗಾದಿಗಳಿಗೆ ಮಂತ್ರಾನುಷ್ಠಾನವನ್ನು ಮಾಡುವಂಥ ಉತ್ತಮರಾಗಿರಬಹುದಾದ ಶ್ರೋತ್ರಿಯ ವಿಪ್ರರು ಬೇಕಲ್ಲ, ಅಂತಹ ಅನುಷ್ಠಾನ ಪರರಾದ ಬ್ರಾಹ್ಮಣರು ಅಂದರೆ ಅಮ್ಮನಿಗೆ ತುಂಬ ಪ್ರಿಯ ಅಂತ.
ಈ ವೇದಗಳನ್ನು ಆಮ್ನಾಯ ಮಾಡುವ ಜೀವನ ಅತ್ಯಂತ ಶುದ್ಧವಾಗಿರಬೇಕು, ಸದಾಚಾರಿಗಳಾಗಿರಬೇಕು. ಸಂಧ್ಯಾವಂದನಾದಿ ವೇದವಿಹಿತ ಕರ್ಮಾಚರಣೆಯಲ್ಲಿ ಸದಾ ಇರಬೇಕು. ದೇವತಾ ಅರ್ಚನೆಯನ್ನು, ದೇವತಾ ಧ್ಯಾನವನ್ನು, ನಾಮಸ್ಮರಣೆಯನ್ನು ಮಾಡ್ತಾ ಇರಬೇಕು. ಅತಿಯಾದ ಆಸೆ ಇಲ್ಲದೆ ಏನು ಸಿಕ್ಕಿತೋ ಅದರಲ್ಲಿ ತೃಪ್ತಿಯನ್ನು ಪಡೆಯುವಂತಹ ಒಂದು ಮನಸ್ಥಿತಿ ಅವರಿಗೆ ಸಿದ್ಧವಾಗಿರಬೇಕು. ಇದು ಅವರ ಜೀವನ ಪದ್ಧತಿಯಾಗಿರಬೇಕು. ಹೀಗೆ ವಿಪ್ರರಲ್ಲಿ ಸದಾಚಾರ ರೂಪದಲ್ಲಿರುವುದು ಅಮ್ಮನೇ, ಅವರ ನಾಲಿಗೆ ಮೇಲೆ ನಿಂತು ವೇದ ಮಂತ್ರಗಳನ್ನು ಹೇಳಿಸುವಂಥ ವಾಕ್ಶಕ್ತಿಯು ಅಮ್ಮನೇ ಆಗಿದ್ದಾಳೆ. ಹೀಗಾಗಿ ಇಂತಹ ವಿಪ್ರರು ಯಜ್ಞ ಕಾರ್ಯಕ್ಕಾಗಿ ಬಂದಾಗ ಅವಳು ತುಷ್ಟಳಾಗುತ್ತಾಳೆ. ಆದ್ದರಿಂದ ಅಮ್ಮನನ್ನ VipraPriya ಅಂತ ಹೇಳಿ ಕರೆದರು ಅಂತ. ಎಂಟುನೂರ ಎಂಬತ್ತೆಂಟನೆಯ ಲಲಿತೆಯ ಶ್ರೀನಾಮ ವಿಪ್ರರೂಪ. ಶ್ರೀಮಾತೆಯು ವಿಪ್ರರ ರೂಪದಲ್ಲಿ ಇರುವವಳು ಅಂತ. ವಿಪ್ರಾಹ ರೂಪಂ ಸ್ವರೂಪಂ ಯಸ್ಯಾಹ ಸಾ ಅಂತ. ಮತ್ತು ಇನ್ನೊಂದು ಮಾತಿದೆ, ಅವಿದ್ಯೋವಾ ಸವಿದ್ಯೋವಾ ಬ್ರಾಹ್ಮಣೋ ಮಾಮಕೀತನುಹು ಅಂತ. ಇಲ್ಲಿ ಬ್ರಾಹ್ಮಣ ಅಂದರೆ ಜಾತಿವಾಚಕವಾಗತ್ತೆ. ಅಂದರೆ ತಂದೆ ಬ್ರಾಹ್ಮಣ, ತಾಯಿಯು ಬ್ರಾಹ್ಮಣಿಯು, ಇವರಿಗೆ ಹುಟ್ಟಿದಂತಹ ಮಗ ಬ್ರಾಹ್ಮಣನಾಗ್ತಾನೆ. ಇದು ಶ್ರೇಷ್ಠವೇ. ಯಾವಾಗ ಅಂತಂದರೆ ಉತ್ತಮವಾದಂಥ ಸಂಸ್ಕಾರಗಳನ್ನು ಕೊಟ್ಟಾಗ, ವೇದಶಾಸ್ತ್ರಗಳನ್ನು ಅಧ್ಯಯನ ಮಾಡಿ ಅನುಷ್ಠಾನದಲ್ಲಿ ಇಟ್ಟುಕೊಂಡಾಗ ಅದು ಬ್ರಾಹ್ಮಣರು ವಿಪ್ರರು ಅಂತ ಆಗ ಅನ್ನಿಸಿಕೊಳ್ಳುತ್ತಾರೆ ಅಂತ. ಹೀಗಾಗಿ ಶ್ರೋತ್ರಿಯನಾದ ವಿಪ್ರನ ರೂಪದಲ್ಲಿ ಜಗನ್ಮಾತೆ ಇರ್ತಾಳೆ ಅಂತ. ನಮ್ಮ ವೇದಗಳು ಯುಗ ಯುಗಗಳಿಂದ ಉಳಿದುಕೊಂಡು ಬಂದಿದೆ ಅಂತಂದರೆ ಅದು ಇಂತಹ ಮಹಾತ್ಮರಾದಂಥ ವಿಪ್ರರಿಂದ. ನೂರು ವರ್ಷಗಳ ಹಿಂದಿನ ಎಷ್ಟೋ ಕೃತಿಗಳು ಇವತ್ತು ಸಿಗ್ತಾನೇ ಇಲ್ಲ. ಅಂತಹದ್ರಲ್ಲಿ ಶತಶತಮಾನಗಳಿಂದ ಈ ವೇದ ವಿದ್ಯೆಯು ಗುರು ಶಿಷ್ಯ ಪರಂಪರೆಯಿಂದ ಬಂದಿದೆ. ಹಿಂದೆ ಹೇಳಿದಂತೆ ವೇದವಿಹಿತ ಕರ್ಮಾಚರಣೆಯನ್ನು ಮಾಡುತ್ತಾ ಸಂಸ್ಕಾರಯುಕ್ತನಾದ ಅನುಷ್ಠಾನ ಪರನಾದಂತಹ ಸದಾಚಾರಿಯಾದ ವಿಪ್ರರಿಂದ ಈ ವೇದ ವಿದ್ಯೆ ಇಂದಿಗೂ ಇದೆ, ಮುಂದೆಯೂ ಇರುತ್ತೆ. ಅಂತಹ ಸದಾಚಾರಿಗಳಾದ ವಿಪ್ರರ ರೂಪದಲ್ಲಿ ಜಗನ್ಮಾತೆ ಇರ್ತಾಳಾದ್ದರಿಂದ ವಿಪ್ರರೂಪ ಅಂತ. ಮತ್ತೊಂದು ಮಾತಿದೆ, ಎಲ್ಲ ಮಂತ್ರಗಳು ದೇವತಾ ಸ್ವರೂಪ.
ಆ ಮಂತ್ರವನ್ನು ಆ ವಿಪ್ರರು ಸದಾಕಾಲ ಅನುಷ್ಠಾನದಲ್ಲಿ ಇಟ್ಟುಕೊಂಡಿರ್ತಾರಾದ್ದರಿಂದ ಅವರ ವಾಕ್ಕಿನಲ್ಲಿ ಮಂತ್ರ ರೂಪದಲ್ಲಿ ಎಲ್ಲ ದೇವತೆಗಳು ಅವರಲ್ಲೇ ವಾಸ ಮಾಡ್ತಾರಾದ್ದರಿಂದ ವಿಪ್ರರೂಪ ಅಂತ ಹೇಳಿ ಕರೆದಿದ್ದಾರೆ. ಯಾವತೀರ್ವೈ ದೇವತಾಸ್ತಾಹ ಸರ್ವಾಹ ವೇದವಿಧಿ ಬ್ರಾಹ್ಮಣೇ ಸಂವಸಂತಿ ಅಂತ. ಇನ್ನು ಪರಾಶರ ಸ್ಮೃತಿ ಹೀಗೆ ಹೇಳುತ್ತೆ, ಬ್ರಾಹ್ಮಣಾಹ ಜಂಗಮಂ ತೀರ್ಥಂ ತ್ರಿಷು ಲೋಕೇಶು ವಿಶ್ರುತಂ ಯೇಷಾಂ ವಾಕ್ಯೋದಕೇನೈವ ಶುದ್ಧ್ಯಂತಿ ಮಲಿನಾ ಜನಾಃ ಅಂತ. ವೇದವಿಹಿತ ಕರ್ಮಾಚರಣೆಯಲ್ಲಿರುವಂತಹ ಸದಾಚಾರಿ ವಿಪ್ರನನ್ನ ಜಂಗಮ ತೀರ್ಥ ಅಂತ ಹೇಳಿ ಕರೆದಿದ್ದಾರೆ. ಆತನ ವೇದಯುಕ್ತವಾದ ವಾಕ್ಕುಗಳು ಪವಿತ್ರವಾದ ಜಲವಿದ್ದಂತೆ. ಅಂತಹ ವಾಕ್ಕಿನಿಂದ ಜನರ ಮಲಿನವನ್ನು ತೊಳೆದು ಶುದ್ಧನನ್ನಾಗಿಸ್ತಾನೆ. ಹೀಗಾಗಿ ಇಂತಹ ವಿಪ್ರ ರೂಪದಲ್ಲಿ ಅಮ್ಮನೇ ಇರ್ತಾಳಾದ್ದರಿಂದ ಅಮ್ಮನನ್ನ VipraPriya ಅಂತ ಹೇಳಿ ವಾಗ್ದೇವತೆಗಳು ಹೇಳ್ತಾರೆ. ಕೊನೆಯ ವಿಚಾರವೊಂದು ಹೇಳಿದ್ದಾರೆ, ವಿಪ್ರಾಣಾಂ ರೂಪಯತಿ ಪೂರರೂಪವತಃ ಕರೋತಿ. ವಿಪ್ರರಿಗೆ ಅವರು ಈ ಹಿಂದೆ ತಾವು ಏನಾಗಿದ್ದರು ಅನ್ನುವ ಸ್ಮರಣೆಯನ್ನು ಜಗನ್ಮಾತೆ ಕೊಡ್ತಾಳಂತೆ. ಯಾಕೆ ಈ ಸ್ಮರಣೆ ಕೊಡ್ತಾಳೆ ಅಂತಂದರೆ ಅವರಿಗೆ ಅಹಂಕಾರ ಬರಬಾರದು. ನಾನು ಮಹಾಪಂಡಿತ, ನಾನು ಮಹಾವೇದಜ್ಞ, ನನ್ನ ಮುಂದೆ ಯಾರಿದ್ದಾರೆ ಅನ್ನುವಂಥ ಅಹಂಭಾವ ಬರಬಾರದು. ಆದ್ದರಿಂದ ಹಿಂದಿನ ಹಲವು ನೆನಪುಗಳನ್ನು ಆಗಾಗ ಮರುಕಳಿಸ್ತಾಳಂತೆ. ಹಾಗೆ ಮಾಡುವುದರಿಂದ ಆ ಪಂಡಿತರಲ್ಲಿರಬಹುದಾದಂತಹ ಅಹಂಕಾರವನ್ನು ದೂರ ಮಾಡಿ ವಿನೀತರಾಗಿರುವಂತೆ ಎಚ್ಚರಿಕೆ ಕೊಡುತ್ತಾಳೆ. ಅಂತಹ ಉತ್ತಮ ಸಂಸ್ಕಾರಯುಕ್ತವಾದ ವಿಪ್ರರೂಪದಲ್ಲಿ ಜಗನ್ಮಾತೆ ಇರ್ತಾಳಾದ್ದರಿಂದ ವಿಪ್ರರೂಪ ಅಂತ ಹೇಳಿ ಕರೆದರು. ಆತ್ಮೀಯರೇ, ಇಂತಹ ಜಗನ್ಮಾತೆಯ ಪಾದಾರವಿಂದಗಳಿಗೆ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಅಧ್ಯಯನ ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.